ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನಿದ್ದೀನಿ ಚಿತ್ರದುರ್ಗ ಜಿಲ್ಲೆಯ ಹಿಂದೂ ಮಹಾಗಣಪತಿಯ ವಿಸರ್ಜನೆ ಮಾಡುವಂತಹ ಸ್ಥಳ. ಸ್ನೇಹಿತರೆ, ಈ ಸ್ಥಳ ಎಲ್ಲಿ ಅಂತ ಕೇಳ್ಬೋದು. ಪ್ರತಿಯೊಬ್ಬರು ಸಹಿತ ಈ ಒಂದು ಸ್ಥಳವನ್ನು ಚಂದ್ರವಳ್ಳಿ ಕೆರೆಗೆ ಬಿಡ್ತಾರೆ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಸೊ ನಾನು ಅದೇ ರೀತಿ ಅಂದ್ಕೊಂಡಿದ್ದೆ. ಸೊ ಆದರೆ ಹಿಂದೂ ಮಹಾಗಣಪತಿಯ ವಿಸರ್ಜನೆ ಚಂದ್ರವಳ್ಳಿ ಕೆರೆಗೆ ಬಿಡುವುದಿಲ್ಲ. ಏಕೆ ಅಂದರೆ ಪ್ರತಿಯೊಂದು ನಗರಗಳಿಗೂ ಸಹಿತ ಗಣಪತಿಯ ವಿಸರ್ಜನೆಗೆಂದೇ ಒಂದು ಸ್ಥಳವನ್ನು ನಿಗದಿ ಮಾಡಿರ್ತಾರೆ. ಆ ಒಂದು ನಿಗದಿತ ಸ್ಥಳಕ್ಕೆ ಬಂದುಬಿಟ್ಟು ಗಣಪತಿಗಳನ್ನು ವಿಸರ್ಜನೆ ಮಾಡಬೇಕು, ಇದು ನಿಯಮ. ನೀವು ನೋಡ್ತಾ ಇದ್ದೀರಿ, ಸುಮಾರು ಒಂದು 15 ಅಡಿ ಅಗಲ, 15 ಅಡಿ ಉದ್ದ, ಒಂದು 20 ಅಡಿ ಆಳ ಇರುವಂತಹ ಒಂದು ಬಾವಿಯನ್ನು ತೋಡ್ಬಿಟ್ಟು ಅದಕ್ಕೆ ಅಲಂಕಾರ ಮಾಡಿ ಸುತ್ತಲೂ ಒಂದು ರಕ್ಷಣೆಗೆ ಒಂದು ಬ್ಯಾರಿಕೇಡ್ ಥರ ಫೋಲ್ಸನ್ನು ಕಟ್ಟಿದ್ದಾರೆ. ಈ ಒಂದು ಸ್ಥಳ ಹಿಂದೂ ಮಹಾಗಣಪತಿಯ ವಿಸರ್ಜನೆ ಹಾಗೂ ಚಿತ್ರದುರ್ಗದಲ್ಲಿ ಇರುವಂತಹ ಪ್ರತಿಷ್ಠಿತ ಗಣಪತಿಗಳನ್ನು ಇದೇ ಬಾವಿಯಲ್ಲೇ ಹೊಂಡದಲ್ಲಿನೇ ವಿಸರ್ಜನೆ ಮಾಡುವಂತಹ ಸ್ಥಳ ಇದಾಗಿದೆ ಸ್ನೇಹಿತರೆ. ಏಕೆ ಎಲ್ಲ ಲಾಸ್ಟ್ ವಿಡಿಯೋನೇ ತೋರಿಸ್ತಾ ಇದ್ದೀನಿ ಅಂದರೆ, ಇನ್ನೂ ಸೆಂಟ್ರಲ್ ಇರುವಂತಹ ವಿಡಿಯೋಗಳು ತುಂಬ ಇದ್ದಾವೆ. ಸೊ ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಹಂತ ಹಂತವಾಗಿ ನಾನು ಈ ಒಂದು DJಗಳಲ್ಲಿ ಕುಣಿದಿರುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದೀನಿ. ನೀವು ಹಿಂದೆ ನೋಡ್ತಾ ಇರ್ಬೋದು, ಆ ಒಂದು ಹಿಂದೂ ಮಹಾಗಣಪತಿಯ ಒಂದು ಕಬ್ಬಣಕ್ಕೆ ವೆಲ್ಡಿಂಗ್ ಮಾಡಿರುವಂಥ ಎಲ್ಲನ ರಿಮೂವ್ ಮಾಡ್ತಿದ್ದಾರೆ. ಅಷ್ಟರೊಳಗೆ ಪುರೋಹಿತರು ಈ ಒಂದು ಪೂಜಾ ವಿಧಿ ವಿಧಾನಗಳನ್ನು ನೆರವೇರಿಸ್ತಿದ್ದಾರೆ. ಸುಮಾರು ಜನ ಬಂದಿದ್ದಾರೆ. ಸ್ನೇಹಿತರೆ, ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಒಂದು ಸ್ಥಳಕ್ಕೆ ಸಾರ್ವಜನಿಕರನ್ನು ಅಲೋ ಮಾಡೋದಿಲ್ಲ. ಏನಕ್ಕಪ್ಪ ಅಂದರೆ ತುಂಬ ಕ್ರೌಡ್ ಆದರೆ ತಳ್ಳಾಡುವಂಥ ಪರಿಸ್ಥಿತಿ, ದಬ್ಬಾಡುವಂಥ ಪರಿಸ್ಥಿತಿ ಬೇರೆ ಥರನೇ ಆಗುತ್ತೆ ಅನ್ನೋ ಉದ್ದೇಶದಿಂದ ಪೊಲೀಸರು ಅಲ್ಲಿಗೆ ಬಜರಂಗ ದಳದ ಸದಸ್ಯರು ಹಾಗೂ ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಯೂಟ್ಯೂಬ್ ಚಾನಲ್ಗಳು, ನ್ಯೂಸ್ ಚಾನಲ್ಗಳು, ಮಾಧ್ಯಮದವರು, ಪತ್ರಕರ್ತರು ಅಂಥವ್ರು ಮಾತ್ರ ಅಲೋ ಮಾಡ್ತಾರೆ. ಆದರೂ ಸಹ ನಮ್ಮ ಯುವಕರು ಆ ಒಂದು ಸ್ಥಳಕ್ಕೆ ಧಾವಿಸಿದ್ದಾರೆ. ಆ ಒಂದು ಅದ್ಭುತವಾದಂತಹ ವಿಡಿಯೋ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ಈ ಒಂದು ಹಿಂದೂ ಮಹಾಗಣಪತಿಯ ವಿಸರ್ಜನೆ ಸ್ಥಳ ಮಾತ್ರ ಅದ್ಭುತವಾಗಿದೆ, ಪ್ರಶಾಂತವಾಗಿದೆ. ಆ ಒಂದು ಕೆರೆಯ ಮುಂಭಾಗದಲ್ಲಿರುವಂತಹ ಹೊಂಡಕ್ಕೆ ಬಿಡ್ತಿದ್ದಾರೆ. ಆ ಒಂದು ಸುಂದರ ಕ್ಷಣಗಳನ್ನು ನಿಮ್ಮ ಹತ್ರ ಹಂಚ್ಕೊತಿದ್ದೀನಿ ಸ್ನೇಹಿತರೆ. ನಮ್ಮ ಯೂಟ್ಯೂಬ್ ಚಾನಲನ್ನು ಹೊಸ್ದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ಒಂದು ಹಿಂದೂ ಮಹಾಗಣಪತಿಯ ಪ್ರತಿಯೊಂದು ತುಣುಕುಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿದ್ದೇನೆ, ಮಾಡಿದ್ದೇನೆ. ಸುಮಾರು ಜನ ವಿಡಿಯೋನ ನೋಡಿದಿರಿ. Thank you for watching.
ಎಷ್ಟು ಗಂಟೆನಾ? 11:30 ಕರೆಕ್ಟೇನಾ?
ಎಲ್ಲ ಜಯನ್ರಿ.
ಆಮೇಲೆ ಬೇಕಂತೆ.
ಮಾಡ್ತಾರ ನೋಡ.